ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಸುಮಾರು 25 ವರ್ಷದ ಹಿಂದಿನ ಮಾತು. ತುಮಕೂರು ಹತ್ರ ಇರೋ ನಾಗವಳ್ಳಿ ಗೌರ್ಮೆಂಟ್ ಹೈಸ್ಕೂಲ್ 8ನೇ ಕ್ಲಾಸು. ಅಲ್ಲಿ ಗುಂಡಪ್ಪ ಸರು ವಿಜ್ಞಾನದ ಪಾಠ ಮಾಡ್ತಾ ಇದ್ರು. ಅಳಿವಿನ ಅಂಚಿನಲ್ಲಿರೋ ವನ್ಯಜೀವಿಗಳು ಅನ್ನೋದು ಆವತ್ತಿನ ಸೈನ್ಸ್ ಕ್ಲಾಸ್ನ ಟಾಪಿಕ್ಕು. ನಮ್ಮ ದೇಶದಲ್ಲಿ ಯಾವ್ಯಾವ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗ್ತಿದೆ, ಯಾವುದನ್ನು ಉಳಿಸ್ಕೊಳ್ಳೋಕ್ಕೆ ನಾವು ತಕ್ಷಣ ಆ್ಯಕ್ಷನ್ ತಗೋಬೇಕು ಅನ್ನೋದನ್ನು ಗುಂಡಪ್ಪ ಸರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅವ್ರು ಹೇಳಿದ ಪ್ರಾಣಿಗಳ ಹೆಸರು ಲಿಸ್ಟಲ್ಲಿ ಕಾಡು ಪಾಪ ಸಹ ಇತ್ತು. ಸಾರ್, ಕಾಡು ಪಾಪ ಹೆಂಗೆ ಸರ್ ಅಳಿವಿನಂಚಿಗೆ ಬಂದಿದೆ ಅಂತ ಮಧ್ಯದ ಬೆಂಚಲ್ಲಿ ಕೂತಿದ್ದ ಕುಮಾರ ಕೇಳ್ದ. ನಮ್ಮೂರಲ್ಲಿ ಬೇಕಾದಷ್ಟಿದೆ, ಶಾಲೆ ಪಕ್ಕದಲ್ಲೇ ಇದೆ ಸಾರ್, ಇವತ್ತು ಬೆಳಗ್ಗೆ ತಾನೇ ಎರಡೆರಡು ಕಾಡು ಪಾಪ ನೋಡಿದೆ ಅಂತ ಹೇಳ್ದ ಕುಮಾರ. ಏನೋ ಹೇಳ್ತಿದ್ಯಾ ಕುಮಾರ, ಬುರುಡೆ ಬಿಡ್ತಿಲ್ಲ ತಾನೇ, ತೋರಿಸ್ತೀಯಾ ನಮಗೂನು ಅಂತ ಗುಂಡಪ್ಪ ಸರ್ ಕೇಳಿದ್ರು. ಹಿಂಗೆ ಹೇಳಿದ್ದೆ ತಡ ಕುಮಾರ, ಹ್ಞೂ ಸಾರ್ ಬನ್ನಿ ಹೋಗೋಣ ಅಂದ. ಕೆಲವೇ ನಿಮಿಷದಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಗುಂಡಪ್ಪ ಮೇಷ್ಟ್ರು ಸ್ಕೂಲ್ ಕಾಂಪೌಂಡ್ ದಾಟಿ ಹೊರಗೆ ಬಂದರು. ಅವತ್ತು ಸೈನ್ಸ್ ಪಾಠ ನಡೆದಿದ್ದು ಕ್ಲಾಸ್ ರೂಮಿಂದ ಹೊರಗಡೆ. ಕಾಡು ಪಾಪ ಹುಡ್ಕೋ ಕೆಲಸ ಆವತ್ತು. ಕುಮಾರ ಗಿಡ ಮರಗಳ ಹತ್ರ ಹೋಗಿ ಆ ಕಡೆ ಈ ಕಡೆ ನೋಡಿ, ಏ ಏ ಏ ಅಲ್ಲಿ ನೋಡಿ, ಹಾ ಅಲ್ಲಿ ಆ ಕಡೆ ಅಲ್ಲಿದೆ ನೋಡಿ ಅಂತ ಅವನ ಬಲ್ಗಡೆ ಇರೋ ಮರದ ಕೊಂಬೆ ಹತ್ರ ಬೆರಳು ಮಾಡಿ ತೋರಿಸ್ದ. ಕಪ್ಪು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿರೋ ಥರ ಎರಡು ದೊಡ್ಡ ದೊಡ್ಡ ಕಣ್ಣಿರೋ ಕಾಡು ಪಾಪ ಇವ್ರ ಕಡೆನೇ ನೋಡ್ತಿತ್ತು. ಮೇಷ್ಟ್ರು, ಹೌದಲ್ಲೋ ಕುಮಾರ, ಕಾಡು ಪಾಪನೇ ಅದು, ಶಾಲೆ ಹಿತ್ತಲಲ್ಲೇ ಇದೆ ಅಂತ ಹೇಳಿದ್ರು. ಅದನ್ನ ನೋಡಿದ ಮೇಲೆ ಇನ್ನೊಂದಿಷ್ಟು ಜನ, ನಾವು ಇದನ್ನ ನೋಡಿದೀವಿ ಸರ್ ಮುಂಚೆ ಅಂದರು. ಸಾರ್, ರಾತ್ರಿ ಹೊತ್ತಲ್ಲಿ ಪಂಪ್ಸೆಟ್ ಆಫ್ ಮಾಡೋಕ್ಕೆ ಅಂತ ಹೊಲಕ್ಕೋದಾಗ ಇದನ್ನ ನೋಡಿದ್ದೀನಿ ಸಾರ್ ಅಂತ ಹೇಳ್ದ ಮಂಜ. ರಾಜು, ಸರ್ ಹೋದ ವರ್ಷ ಮಾವಿನಕಾಯಿ ಕೀಳಕ್ಕೆ ಹೋದಾಗ ಕೊಂಬೆ ಮೇಲೆ ಕೂತಿತ್ತು, ಕಾಲಿನ ಮಧ್ಯ ತಲೆ ಸಿಕ್ಕಿಸ್ಕೊಂಡು ನಿದ್ದೆ ಮಾಡ್ತಿತ್ತು ಅಂತ ಹೇಳ್ದ. ಒಬ್ಬೊಬ್ರದ್ದು ಒಂದೊಂದು ಕಥೆ. ಇನ್ನು ಕೆಲವು ಮಕ್ಕಳಿಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ನಮ್ಮೂರಲ್ಲೇ ಇರೋ ಈ ಪ್ರಾಣಿ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು ಕೆಲವರು. ಸೊ ಗುಂಡಪ್ಪ ಸರ್ ಆವತ್ತು ಎಲ್ರಿಗೂ ಒಂದು ಹೋಮ್ವರ್ಕ್ ಕೊಟ್ಟರು. ಇಂಟ್ರೆಸ್ಟಿಂಗ್ ಹೋಮ್ವರ್ಕು. ಏನಪ್ಪ ಅಂದರೆ, ಮಕ್ಕಳೆಲ್ಲ ಕಾಡು ಪಾಪ ಏನೆಲ್ಲ ಮಾಡುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕು. ಕೋತಿ ಜಾತಿಗೆ ಸೇರಿರೋ ಬಾಲ ಇಲ್ಲದೆ ಇರೋ ಈ ಪ್ರಾಣಿ ರಾತ್ರಿಯೆಲ್ಲ ಎದ್ದಿರುತ್ತೆ, ಬೆಳಗ್ಗೆ ಎಲ್ಲ ನಿದ್ದೆ ಮಾಡುತ್ತೆ. ಇದು ಏನೇನು ತಿನ್ನುತ್ತೆ, ಹೇಗೆ ಕೂಗುತ್ತೆ, ಇದ್ರ ಮರಿ ಹೆಂಗಿರುತ್ತೆ, ಮರದಿಂದ ಮರಕ್ಕೆ ಹೆಂಗಾರುತ್ತೆ ಇದು, ಇದೆಲ್ಲ ಪಟ್ಟಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು ಗುಂಡಪ್ಪ ಮೇಷ್ಟ್ರು. ನೆಕ್ಸ್ಟ್ ಡೇ ಶಿವಾಜಿ ಕ್ಲಾಸಲ್ಲಿ, ಸರ್ ಇದಕ್ಕೆ ಸ್ಲೆಂಡರ್ ಲಾರಿಸ್ ಅಥವಾ ಲಾರಿಸ್ ಅಂತಾರೆ ಸರ್ ಇಂಗ್ಲೀಷಲ್ಲಿ ಅಂತ ಹೇಳ್ದ.
ಹೀಗೆ ಎಲ್ಲರೂ ಒಂದೊಂದು ವಿಷಯನ ಹಂಚ್ಕೊಂಡ್ರು. ಅಷ್ಟರಲ್ಲಿ ಶಿವಾಜಿ, ಸರ್, ನಾವು ನಮ್ಮೂರಲ್ಲಿ ಎಷ್ಟು ಕಾಡುಪಾಪ ಇದೆ ಅಂತ ಗಣತಿ ಮಾಡೋಣ ಸರ್, ಪ್ಲೀಸ್ ಸರ್ ಅಂತ ಕೇಳ್ದ. ಗುಂಡಪ್ಪ ಸರು, ಸರಿ, ಈ ಭಾನುವಾರ ಬೆಳಗ್ಗೆ ಕಾಡುಪಾಪಗಳನ್ನ ಲೆಕ್ಕ ಹಾಕೋಕ್ಕೆ ಹೋಗೋಣ ಅಂತ ಹೇಳಿದ್ರು. ಮಕ್ಕಳಿಗೆಲ್ಲ ಖುಷಿನೋ ಖುಷಿ. ಸ್ಕೂಲ್ ಹೆಡ್ ಮಾಸ್ಟರ್ ಸಹ ಮಕ್ಕಳ ಆಸಕ್ತಿ ನೋಡಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟರು. ನಾಗವಳ್ಳಿಯ ಮ್ಯಾಪ್ ತಗೊಂಡು ಅದನ್ನು 8 ಚೌಕ ಮಾಡಿ 8 ಟೀಮ್ ಮಾಡಿಕೊಂಡು ಲಾರಿಸ್ನ ಹುಡುಕಾಟ ಶುರು ಮಾಡಿದರು. ಓ, ಅಲ್ಲೊಂದಿದೆ, ಹೇ ಇಲ್ಲೇ ಇನ್ನೊಂದಿದೆ ಅಂತ ಕೂಗ್ತಾ ಲಾರಿಸ್ನ ಗಣತಿ ಮಾಡ್ತಾಯಿದ್ರು ಖುಷೀಲಿ. ಗಣತಿ ಮುಗಿಯೋಷ್ಟರಲ್ಲಿ 4 ಸ್ಲೆಂಡರ್ ಲಾರಿಸ್ ಸಿಕ್ಕಿದ್ವು. ಅರೇ, ಬೆಳಿಗ್ಗೆನೇ 4 ಸಿಕ್ಕಿದೆ ಅಂದರೆ ರಾತ್ರಿ ಇನ್ನೆಷ್ಟು ಸಿಗ್ಬೋದು ಅಂತ ಅಂದ್ಕೊಂಡ್ರು. ಮುಂದೆ ಕೆಲವೇ ದಿನದಲ್ಲಿ ಬೇರೆ ರಾಜ್ಯದ ಸಂಶೋಧಕರು ಗುಂಡಪ್ಪ ಸರ್ನ ಕಾಂಟ್ಯಾಕ್ಟ್ ಮಾಡಿ, ಸರ್ ನಾವು ಸಹ ಗಣತಿಗೆ ಬರ್ತೀವಿ ಅಂತ ಹೇಳಿ ಅವರು ಸಹ ಜಾಯ್ನ್ ಆದರು. ದೊಡ್ಡ ದೊಡ್ಡ ಪವರ್ಫುಲ್ ಬ್ಯಾಟ್ರಿಗಳನ್ನ ತಗೊಂಡು ಬೇರೆ ರಾಜ್ಯದವರು, ಗುಂಡಪ್ಪ ಮೇಷ್ಟ್ರು ಮತ್ತು ಈ ಮಕ್ಕಳು ಊರಿನ ರಸ್ತೆ ಬದಿ, ಹೊಲದ ಬದಿ ಹತ್ತಿರ ಇರೋ ಗಿಡ ಮರ ಪೊದೆಗಳ ಮಧ್ಯೆ ಹೀಗೆ ಎಲ್ಲ ಕಡೆ ಹುಡುಕಿದ್ರು. ಹೀಗೆ ಗಣತಿ ಪೂರ್ಣವಾಗಿ ಮುಗಿದಾಗ 58 ಲಾರಿಸ್ ಪತ್ತೆ ಆಗಿದ್ವು. 58 ಕಾಡು ಪಾಪ. ನಮ್ಮ ಸುತ್ತಮುತ್ತ ಇಷ್ಟೊಂದೆಲ್ಲ ಇದೆ ಅಂತ ಗೊತ್ತೇ ಇರಲಿಲ್ಲ ಅಂತ ಮಕ್ಕಳು ಹೇಳಿದ್ರು. ಮುಂದೆ ಶಾಲೆ ಹೆಡ್ ಮಾಸ್ಟ್ರು ಮಕ್ಕಳು ಇಷ್ಟೆಲ್ಲ ಉತ್ಸಾಹ ನೋಡಿ ಅವುಗಳ ಬಗ್ಗೆ ಊರಿನ ಎಲ್ಲ ಜನರಿಗೆ, ಅಕ್ಕಪಕ್ಕದ ಊರವ್ರಿಗೂ ಇದ್ರ ಬಗ್ಗೆ ವಿಷಯ ತಿಳಿಸೋಕೆ ಮಕ್ಕಳನ್ನ ಪ್ರೋತ್ಸಾಹ ಮಾಡಿದ್ರು. ಮಕ್ಕಳು ಕಾಡು ಪಾಪ ಚಿತ್ರ ಬರೆದ್ರು. ಅದು ಜಿರಳೆ ಮಿಡತೆ ಥರ ಇರೋ ಚಿಕ್ಕ ಕೀಟಗಳನ್ನು ತಿನ್ನೋದ್ರ ಬಗ್ಗೆ, ಕತ್ಲಲ್ಲಿ ಹೊಳೆಯೋ ಅವುಗಳ ಕಣ್ಣುಗಳ ಬಗ್ಗೆ, ಹೀಗೆ ಇನ್ನೂ ಹಲವಾರು ವಿಷಯದ ಬಗ್ಗೆ ಪೋಸ್ಟರ್ಸ್ ಮಾಡಿದ್ರು. ಶಾಲೆ ಕಾಂಪೌಂಡಲ್ಲಿ ದೊಡ್ಡ ಫಲಕ ಹಾಕಿ ಕಾಡುಪಾಪದ ಬಗ್ಗೆ ಇನ್ಫಾರ್ಮೇಷನ್ನ ಪ್ರದರ್ಶನ ಮಾಡಿದರು. ಅಕ್ಕಪಕ್ಕದ ಶಾಲೆ, ಊರಿಗೆ ಹೋಗಿ ಇದ್ರ ಬಗ್ಗೆ ಸ್ಪೀಚ್ ಕೊಟ್ಟರು. ಇದರ ಸಂಖ್ಯೆ ಕಡಿಮೆ ಆಗ್ತಿದೆ, ಇದನ್ನು ಸೇವ್ ಮಾಡಬೇಕು ಅಂತ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ರು. ಇಷ್ಟೆಲ್ಲ ಆದಮೇಲೆ ಊರಲ್ಲಿ ಗುಂಡಪ್ಪ ಮೇಷ್ಟ್ರು ಕಾಡುಪಾಪ ಮೇಷ್ಟ್ರು ಅಂತಲೇ ಫೇಮಸ್ ಆಗಿಬಿಟ್ರು. ಇದು ನಾಗವಳ್ಳಿ ಊರು ಮತ್ತು ಕಾಡುಪಾಪಗಳ ಕಥೆ.
ನಮಸ್ತೆ, ನಾನು ಸುಮಾ.
ನಾನು ಗಾಯತ್ರಿ. ಮೊನ್ನೆ March 3ಕ್ಕೆ ವಿಶ್ವ ವನ್ಯಜೀವಿ ದಿನಾಚರಣೆಯನ್ನು ಆಚರಿಸಿದ್ರು. ಪ್ರತಿ ವರ್ಷ ಒಂದೊಂದು ಥೀಮ್ ಅಥವಾ ಉದ್ದೇಶ ಇಟ್ಕೊಂಡು ವರ್ಷ ಪೂರ್ತಿ ಅದ್ರ ಬಗ್ಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಈ ದಿನಾಚರಣೆಯನ್ನು ಶುರು ಮಾಡಿದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಪ್ರಾಣಿ ಹಾಗೂ ಸಸ್ಯ ಸಂಕುಲದ ಬಗ್ಗೆ, ಅವುಗಳ ಪ್ರಾಮುಖ್ಯತೆಯ ಬಗ್ಗೆ ಅರಿವು ಮೂಡಿಸೋದು ಮತ್ತು ಅವುಗಳ ವಿಶೇಷತೆ, ಸೌಂದರ್ಯವನ್ನು ಅರ್ಥ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಮತ್ತು ಸುಮಾ ಇಬ್ಬರು ಈ ಬಾರಿ ಕೆಲವೊಂದು ವಿಶಿಷ್ಟವಾದ ವಿಭಿನ್ನವಾದ ಪ್ರಾಣಿ ಪಕ್ಷಿ ಬಗ್ಗೆ ಮಾಹಿತಿಯನ್ನು ತಗೊಂಡು ಬಂದಿದ್ದೀವಿ.
ಹಲ್ಲಿಗಳು ಗೋಡೆ ಮೇಲೆ ಓಡಾಡೋದನ್ನು ನಾವೆಲ್ಲ ನೋಡಿರ್ತೀವಿ ಅಲ್ವಾ? ಆದರೆ ಹಾರೋ ಹಲ್ಲಿಗಳ ಬಗ್ಗೆ ಕೇಳಿದ್ದೀರಾ? ನಮ್ಮ ದಕ್ಷಿಣ ಭಾರತದ ಕಾಡುಗಳಲ್ಲಿ ಹಾರೋ ಹಲ್ಲಿ ಕಂಡುಬರುತ್ತಂತೆ. ಇದಕ್ಕೆ ಫ್ಲೈಯಿಂಗ್ ಡ್ರ್ಯಾಗನ್ ಅಂತಲೂ ಕರೀತಾರೆ. ನೋಡೋಕೆ ಓತಿಕಾಟದ ಥರ ಇರುತ್ತೆ. ಸುಮಾರಾಗಿ ಹಸಿರು ಅಥವಾ ಕಂದು ಬಣ್ಣದಲ್ಲಿರೋದ್ರಿಂದ ಕಾಡಲ್ಲಿ ಮರಗಳ ಮಧ್ಯೆ ಇದನ್ನು ಗುರುತಿಸೋದು ಕಷ್ಟ ಆಗುತ್ತೆ. ಆದರೆ ಇದರ ರೆಕ್ಕೆಗಳು ಮಾತ್ರ ಕೆಂಪು, ಹಳದಿ, ಹಸಿರು ಈ ಥರ ಬ್ರೈಟ್ ಬಣ್ಣದಲ್ಲಿ ಇರುತ್ತೆ.
ಓ, ಅದಕ್ಕೆ ಹಾರೋಕೆ ರೆಕ್ಕೆಗಳಿರುತ್ತಾ ಹಾಗಿದ್ರೆ?
ನಿಜ ಹೇಳಬೇಕು ಅಂದರೆ ಹಕ್ಕಿಗಳಿರೋ ಥರದ ರೆಕ್ಕೆಗಳು ಇದಕ್ಕಿರಲ್ಲ. ಆದರೆ ಇದರ ಎರಡೂ ಬದಿಯಲ್ಲಿ ಪಕ್ಕೆಲುಬಿನ ಜಾಗದಲ್ಲಿ ಚರ್ಮ ರೆಕ್ಕೆಯಂತೆ ಓಪನ್ ಆಗುತ್ತೆ. ಇದನ್ನು ಬಳಸದೇ ಇದ್ದಾಗ ಛತ್ರಿ ಥರ ಮಡಚಿಟ್ಕೋಬೋದು. ಇದಕ್ಕೆ ಹಕ್ಕಿಗಳ ಥರ ನೆಲದಿಂದನೇ ಹಾರೋಕ್ಕಾಗಲ್ಲ. ಅದಕ್ಕೆ ಏನು ಮಾಡುತ್ತೆ ಗೊತ್ತಾ? ಮರ ತುದೀಗೆ ಹತ್ತಿ ಅಲ್ಲಿಂದ ಇನ್ನೊಂದು ಮರಕ್ಕೆ ತೇಲ್ತಾ ಹಾರುತ್ತೆ, ಅಂದರೆ ಗ್ಲೈಡ್ ಮಾಡುತ್ತೆ. ಈ ಹಲ್ಲಿಗಳು ಮೊಟ್ಟೆ ಇಡೋಕೆ ಮಾತ್ರ ನೆಲದ ಮೇಲೆ ಇಳಿಯುತ್ತೆ, ಇಲ್ಲ ಅಂದರೆ ಮರದ ಮೇಲೆ ಇದು ಯಾವಾಗಲೂ ಇರೋದು.
ವಾವ್! ಅಂದಹಾಗೆ ನೀನು ಇದ್ರ ಬಗ್ಗೆ ಹೇಳ್ತಾ ಇರೋವಾಗ ನಾನು ಓದಿದ ನೆನಪಾಯ್ತು, ಹಾರೋ ಹಾವುಗಳ ಬಗ್ಗೆ. ಇವು ಕೂಡ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ನೋಡೋಕೆ ಸಿಗತ್ತೆ. ಇದಕ್ಕೆ ರೆಕ್ಕೆ ಇಲ್ಲ ಹಾರೋಕ್ಕೆ, ಅಥವಾ ಹಾರೋ ಹಲ್ಲಿ ಥರ ಚರ್ಮ ಎಕ್ಸ್ಟೆಂಡ್ ಆಗಿಲ್ಲ. ಆದರೆ ಇದು ಒಂದು ವಿಧಾನ ಬಳಸತ್ತೆ. ಟೇಕ್ ಆಫ್ ಮಾಡೋಕ್ಕೆ ಮರದ ಮೇಲೆ ಹತ್ಕೊಂಡು ಜೆ ಶೇಪಲ್ಲಿ ತೂಗಾಡತ್ತೆ. ಆಮೇಲೆ ಅಲ್ಲಿಂದ ಕೆಳಗೆ ಹಾರುವಾಗ ಎಸ್ ಶೇಪಲ್ಲಿ ತಿರುಗಿ ಯಾವಾಗಿರೋದಕ್ಕಿಂತನೂ ಅದರ ದೇಹನ ಮತ್ತು ಎರಡು ಪಟ್ಟು ಫ್ಲ್ಯಾಟ್ ಮಾಡಿಕೊಂಡು ಗಾಳಿಯ ಚಲನೆಯನ್ನು ನಿಯಂತ್ರಿಸುತ್ತಾ ಹಾರುತ್ತೆ. ಹೀಗೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಗ್ಲೈಡ್ ಮಾಡ್ಕೊಂಡು ಹೋಗುತ್ತೆ.
ಅಬ್ಬಾ, ಈ ಹಾವುಗಳು ಸೈನ್ಸನ್ನು ಕಲ್ತ್ಕೊಂಡು ಹಾರೋದನ್ನು ಪ್ರಾಕ್ಟೀಸ್ ಮಾಡ್ದಾಗಿದೆ.
<laughs> ಹೌದು, ಪ್ರಾಣಿಗಳ ವಿಕಸನ ಆಗ್ತಾ ಇದ್ದ ಯಾವ ಹಂತದಲ್ಲಿ ಈ ಹಾವುಗಳು ಇದನ್ನು ಕಲ್ತು ಅಥವಾ ಯಾಕೆ ಕಲ್ತಿದ್ದು ಅನ್ನೋದು ವಿಜ್ಞಾನಿಗಳಿಗೆ ಇನ್ನೂ ಗೊತ್ತಾಗಿಲ್ಲ. ಇದೇ ಥರ ಮಲಬಾರ್ ಜೈಂಟ್ ಸ್ಕ್ವಿರಲ್ ಅಂತ ಇದೆ. ಇದು ಕೂಡ ಕಾಲ್ಗಳನ್ನ ಅಗಲ ಮಾಡಿದಾಗ ಎಕ್ಸ್ಟೆಂಡ್ ಆಗೋ ಚರ್ಮದ ಸಹಾಯದಿಂದ ಗ್ಲೈಡ್ ಮಾಡುತ್ತೆ. ಹಾರೋ ಕಪ್ಪೆಗಳು ಕೂಡ ನಮ್ಮ ದೇಶದಲ್ಲಿ ಇದೆ.
ಹಾರೋ ಹಾವು, ಕಪ್ಪೆ, ಅಳಿಲು, ಹಲ್ಲಿಗಳು ಒಳ್ಳೆ ಯಾವುದೋ ಫ್ಯಾಂಟಸಿ ವರ್ಲ್ಡ್ನಲ್ಲಿ ಇರೋ ಪ್ರಾಣಿಗಳ ಥರ ಅನ್ನಿಸ್ತಾ ಇದೆ. ಅದೇ ಸಲ ಇನ್ನೊಂದನ್ನು ಸೇರಿಸ್ಬೋದು, ನೇರಳೆ ಕಪ್ಪೆ, purple frog. ಇದು ಜಗತ್ತಿನಲ್ಲಿ ಮತ್ತೆ ಎಲ್ಲೂ ಕಂಡುಬರಲ್ವಂತೆ. ಕೇವಲ ಪಶ್ಚಿಮ ಘಟ್ಟಗಳಲ್ಲಿ ಮಾತ್ರ ಕಂಡುಬರೋ ಇದು ನೇರಳೆ ಬಣ್ಣದಲ್ಲಿರುತ್ತೆ. ಮೈ ಪೂರ್ತಿ ದುಂಡಾಕಾರದಲ್ಲಿ ಗುಂಡ್ಗೆದ್ದು ಹೊಳೆಯುತ್ತೆ. ಮುಖ ಮಾತ್ರ ಸ್ವಲ್ಪ ಮುಂದೆ ಬಂದಿರುತ್ತೆ. ಹಾಗಾಗಿ ಇದಕ್ಕೆ ಪಿಗ್ ನೋಸ್ ಫ್ರಾಗ್ ಅಂತಲೂ ಕರೀತಾರೆ.
ಮಜಾ ಏನು ಗೊತ್ತಾ, ಇದು ಇದ್ರ ಜೀವನ ಪೂರ್ತಿ ಭೂಗರ್ಭದಲ್ಲಿ ಅಂದರೆ ಅಂಡರ್ ಗ್ರೌಂಡಲ್ಲೇ ಕಳೆಯುತ್ತೆ. ನೆಲದಲ್ಲಿ 1.5 ಮೀಟ್ರಿಂದ 3.5 ಮೀಟರ್ ತನಕ ಆಳದ ಗುಂಡಿ ತೋಡಿ ಅಲ್ಲೇ ಇರುತ್ತೆ. ಅಲ್ಲಿಂದನೇ ನಾಲ್ಗೆ ಹೊರಹಾಕಿ ಗೆದ್ಲು ಇರುವೆನ ತಿಂದು ಬದುಕುತ್ತೆ. ವರ್ಷದಲ್ಲಿ ಕೇವಲ 2 ಸಲ ಅಷ್ಟೇ ಭೂಮಿ ಮೇಲೆ ಇದು ಬರೋದು, ಅದು ಸಂತಾನೋತ್ಪತ್ತಿಗೆ ಅಂದರೆ ಮೊಟ್ಟೆ ಇಡೋಕೆ ಅಷ್ಟೇ. ಹಾಗಾಗೆ ಇದು ಸ್ಥಳೀಯ ಜನರಿಗೆ ಮೊದಲಿಂದ ಗೊತ್ತಿದ್ರೂ ವಿಜ್ಞಾನಿಗಳಿಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು 2003ರಲ್ಲಿ. ಆದರೆ ಬೇಜಾರಿನ ವಿಷಯ ಅಂದರೆ ಇದು ಅಳಿವಿನಂಚಿನಲ್ಲಿರೋ ಪ್ರಾಣಿಗಳ ಸಾಲಿನಲ್ಲಿದೆ. ಇದು ಕಂಡುಬರೋದು ಸಂರಕ್ಷಿತ ಅರಣ್ಯ ಪ್ರದೇಶದ ಹೊರಗಿನ ಕಾಡಲ್ಲಿ, ಹಾಗಾಗಿ ಇದಕ್ಕೆ ರಕ್ಷಣೆ ಇಲ್ಲ. ಇದರ ಮರಿಗಳು ಅಂದರೆ ಟ್ಯಾಡ್ಪೋಲನ್ನು, ಕಪ್ಪೆನ ಜನರು ಆಹಾರಕ್ಕೆ, ಔಷಧಿಗೆ ಅಂತ ಹಿಡಿತಾರೆ. ಹಾಗೆ ಇದು ತುಂಬ ಚಿಕ್ಕ ಜಾಗದಲ್ಲಿ ಕಂಡುಬರೋದ್ರಿಂದ ಅರಣ್ಯನಾಶ ಕೂಡ ಇದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ.
ಛೇ, ನಮ್ಮ ಬೇಜವಾಬ್ದಾರಿತನದಿಂದ ಎಷ್ಟೊಂದು ಪ್ರಾಣಿಗಳಿಗೆ ತೊಂದರೆ ಆಗ್ತಾ ಇದೆ. ಇದನ್ನ ಕೇಳಿದಾಗ ನನಗೆ ಗುಲಾಬಿ ಬಣ್ಣದ ತಲೆಯ ಬಾತುಕೋಳಿ ಅಂದ್ರೆ ಪಿಂಕ್ ಹೆಡೆಡ್ ಡಕ್ ನೆನಪಾಗ್ತಾ ಇದೆ. ಇದು ಇಡೀ ಜಗತ್ತಿನಲ್ಲಿ ಕೇವಲ ಉತ್ತರ ಭಾರತದ ಬ್ರಹ್ಮಪುತ್ರ ಹಾಗೂ ಗಂಗಾ ನದಿಯ ದಂಡೆ ಹತ್ರ ಹಾಗೂ ಮಯನ್ಮಾರಲ್ಲಿ, ಬಾಂಗ್ಲಾದೇಶದಲ್ಲಿ ಅಷ್ಟೇ ಕಂಡುಬರ್ತಾ ಇತ್ತು. ಇದರ ಮೈ ಕಪ್ಪು ಬಣ್ಣದ್ದು, ತಲೆ ಕತ್ತು ಗುಲಾಬಿ ಬಣ್ಣ, ರೆಕ್ಕೆ ಹತ್ರ ಅಲ್ಲಲ್ಲಿ ಬಿಳಿ ಬಣ್ಣ ಇರ್ತಾ ಇತ್ತು. ಇದು ಇರೋ ಜಾಗನ ಜನರು ವಾಸಕ್ಕೆ ಅಂತ ಅತಿಕ್ರಮಣ ಮಾಡಿದ್ರಿಂದ, ಬೇಟೆಯಾಡಿದ್ರಿಂದ ಅದರ ಸಂಖ್ಯೆ ನಿಧಾನವಾಗಿ ಕಡಿಮೆ ಆಗ್ತಾ ಬಂತು. ಈಗ ಅದನ್ನ ನಶಿಸಿ ಹೋದ ಪ್ರಾಣಿಗಳ ಸಾಲಿಗೆ ಸೇರಿಸೋ ಥರ ಆಯ್ತು. ಈಗಲೂ ಮಯನ್ಮಾರಲ್ಲಿ, ಭಾರತದಲ್ಲಿ ಸ್ಥಳೀಯರು ಒಂದೆರಡು ಕಡೆ ನೋಡಿದೀವಿ ಅಂತ ಹೇಳಿದ್ರು ವಿಜ್ಞಾನಿಗಳಿಗೆ ಸಿಕ್ಕಿಲ್ಲ. ಹಾಗಾಗಿ ಸದ್ಯಕ್ಕೆ ಅದನ್ನ ಅಳಿವಿನ ಅಂಚಿನಲ್ಲಿರೋ ಪಕ್ಷಿ ಅಥವಾ ಪ್ರಾಣಿಗಳು ಅಂತ ಲೆಕ್ಕ ಮಾಡಿದ್ದಾರೆ.
ನೈಸರ್ಗಿಕ ವಿಕೋಪದಿಂದ ಕೆಲವೊಂದ್ಸಲ ಎಷ್ಟೊಂದು ಪ್ರಾಣಿಗಳು, ಸಸ್ಯ ಸಂಪತ್ತು ಕಷ್ಟಕ್ಕೊಳಗಾಗ್ತಾ ಇದೆ. ಈಗಲೇ ನೋಡು, ಒಡಿಶಾದ ಸಿಮಿಲಿಪಾಲ್ ಅನ್ನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಳೆದ 10 ದಿನದಿಂದ ಕಾಡ್ಗಿಚ್ಚು ಅಂದರೆ ಬೆಂಕಿ ಬಿದ್ದಿದ್ದನ್ನು ಆರ್ಸೋಕಾಗಿರ್ಲಿಲ್ಲ. ನಿನ್ನೆ ಹೇಗೋ ಕಂಟ್ರೋಲಿಗೆ ಬಂತು ಅಷ್ಟೆ. ಅಸ್ಸಾಂನಲ್ಲಿ ಪ್ರವಾಹ ಬಂದಾಗ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದ ಸಾವಿರಾರು ಪ್ರಾಣಿಗಳು ತೊಂದರೆಗೊಳಗಾಗಿತ್ತು. ಇದೆಲ್ಲ ಪ್ರಾಕೃತಿಕವಾಗಿದ್ದು ನಾವೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬೋದು. ಆದರೆ ಇದೆಲ್ಲಕ್ಕೆ ಮೂಲ ಕಾರಣ ಕ್ಲೈಮೇಟ್ ಚೇಂಜ್. ಇದಾಗಿದ್ದು ಮನುಷ್ಯನ ಬೇಜವಾಬ್ದಾರಿತನದಿಂದ, ನಿರ್ಲಕ್ಷ್ಯದಿಂದ, ಅತಿ ಆಸೆಯಿಂದ. ಇದರಿಂದ ಎಷ್ಟೊಂದು ಪ್ರಾಣಿ, ಪಕ್ಷಿ, ಗಿಡ, ಮರಗಳು ಅಳಿವಿನಂಚಿನಲ್ಲಿದೆ.
ದೊಡ್ಡವರಾಗಿ ಅವುಗಳ ಸಂರಕ್ಷಣೆಯಲ್ಲಿ ನಮ್ಮ ಕರ್ತವ್ಯ ದೊಡ್ಡದು. ಹಾಗೆ ನೀವು ಚಿಕ್ಕ ಮಕ್ಕಳು ಕೂಡ ನಿಮ್ಮದೇ ರೀತಿಯಲ್ಲಿ ಇದರಲ್ಲಿ ಕೈ ಜೋಡಿಸ್ಬೋದು. ನಿಮ್ಮ ಸುತ್ತಮುತ್ತಲಿನ ರಾಜ್ಯದ ವನ್ಯಜೀವಿಗಳ ಬಗ್ಗೆ, ಗಿಡಮರಗಳ ಬಗ್ಗೆ ತಿಳ್ಕೊಳ್ಳಿ.
ಇದಕ್ಕೆ ಎಷ್ಟೊಂದು ಪುಸ್ತಕಗಳಿವೆ. ವೈಲ್ಡ್ ಕರ್ನಾಟಕ, ದರೋಜಿ, ಈ ಥರ ಎಷ್ಟೊಂದು ಡಾಕ್ಯುಮೆಂಟ್ರಿಗಳು ಕೂಡ ಕನ್ನಡದಲ್ಲೇ ಇದೆ. ಇದನ್ನೆಲ್ಲ ನೋಡಿ ನಮ್ಮ ದೇಶದ ವೈವಿಧ್ಯಮಯವಾದ ವನ್ಯ ಸಂಪತ್ತಿನ ಬಗ್ಗೆ ತಿಳ್ಕೊಬೋದು. ಹೀಗೆ ನಿಮ್ಮ ಸ್ನೇಹಿತರ ಜೊತೆ ವನ್ಯಜೀವಿ ಕ್ಲಬ್ ಅಂತ ಮಾಡಿಕೊಂಡು ಈ ಮಾಹಿತಿಗಳನ್ನೆಲ್ಲ ಹಂಚ್ಕೊಳ್ಳೋದು, ಪುಸ್ತಕಗಳನ್ನು ಓದೋದು, ಒಟ್ಟಿಗೆ ಕೂತು ವಿಡಿಯೋ ನೋಡೋದು ಎಲ್ಲ ಮಾಡಬಹುದು. ಇದೆಲ್ಲ ಮಾಹಿತಿ ತಿಳ್ಕೊಳ್ಳೋದಕ್ಕೆ ಆಯಿತು. ಆ್ಯಕ್ಟಿವ್ ಆಗಿ ಮಾಡಬಹುದಾದದ್ದು ಅಂದರೆ ಕಸವನ್ನು ಹೊರಗಡೆ ಎಲ್ಲೆಂದ್ರಲ್ಲಿ ಎಸೆದೆ ಡಸ್ಟ್ಬಿನ್ನಲ್ಲೇ ಹಾಕೋದು, ರಿಸೈಕಲ್ ಮಾಡೋಕೆ ಬರದೇ ಇರೋವಂಥ ಪ್ಲಾಸ್ಟಿಕ್ನ ಬಳಕೆ ಕಡಿಮೆ ಮಾಡೋದು, ನೀರನ್ನು ಅತಿಯಾಗಿ ಬಳಸದೆ ಎಷ್ಟು ಬೇಕೋ ಅಷ್ಟೇ ಬಳಸಿ, ವಿದ್ಯುತ್ ಬಳಕೆಯನ್ನು ಅಗತ್ಯ ಇದ್ದಾಗಷ್ಟೇ ಮಾಡಿ. ಇದನ್ನು ನೀವು ಪಾಲಿಸೋದಲ್ಲೇ ನಿಮ್ಮ ಸ್ನೇಹಿತರಿಗೆ, ಆದಷ್ಟು ಜನರಿಗೆ ಕೂಡ ತಿಳಿಸಿ ಅನುಸರಿಸೋದಕ್ಕೆ ಹೇಳಿ. ಇದೆಲ್ಲ ನೋಡೋದಕ್ಕೆ ಚಿಕ್ಕ ಪುಟ್ಟದಾದರೂ ಪರೋಕ್ಷವಾಗಿ ಪರಿಸರ ವನ್ಯಜೀವಿ ಸಂರಕ್ಷಣೆಯ ದಿಕ್ಕಲ್ಲಿ ನಿಮ್ಮ ಪುಟ್ಟ ಹೆಜ್ಜೆ ಆಗತ್ತೆ.
ಈ ಬಾರಿ ನಿಮಗೆ ಇದೇ ಚಟುವಟಿಕೆ. ನಮ್ಮ ರಾಜ್ಯದ ಅಥವಾ ದೇಶದ ವನ್ಯಜೀವಿಗಳಿಗೆ ಸಂಬಂಧಪಟ್ಟ ಪುಸ್ತಕಗಳನ್ನ ಓದಿ ಅಥವಾ ಡಾಕ್ಯುಮೆಂಟ್ರಿಗಳನ್ನ, ವಿಡಿಯೋಗಳನ್ನ ನೋಡಿ, ಅದರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಕಾಯ್ತಾ ಇರ್ತೀವಿ. ಹಾಗೆ ಸಂಚಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.